ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿ ನಿಮಗೆಲ್ಲ ಗೊತ್ತದ. ಗುರುವಿನ ಮ್ಯಾಗ ಅಪಾರ ಪ್ರಮಾಣದ ಪ್ರೀತಿ ಭಕ್ತಿಯನ್ನ ಇಟ್ಟದ್ದೇ ಆದ್ರೆ ಎಂತಹ ಕಷ್ಟಗಳು ಬಂದರೂ ಅದನ್ನ ಗುರು ನೋಡ ನೋಡಗುಡದ ಅದನ್ನ ಬಗೆಹರಿಸ್ತಾನ. ಅಂತಹ ಶಕ್ತಿ ಗುರುವಿನ ಹತ್ರ ಅದ. ಯಾಕಂದ್ರ ನಾವು ಮಾಡಿರುವಂತಹ ಕರ್ಮಗಳೇನದಾವ ಅವು ತಿಳಿದರೆ ಮಾಡಿರಬಹುದು ಅಥವಾ ತಿಳಿಯದೆ ಮಾಡಿರುವಂತಹ ಕರ್ಮಗಳು ಜನ್ಮ ಜನ್ಮಾಂತರವಾಗಿ ನಮ್ಮನ್ನ ಅವು ಅನುಕರಣೆ ಮಾಡ್ತಿರ್ತಾವ. ಅದರ ಫಲವನ್ನ ನಾವು ಅನುಭವಿಸಿ ಹೋಗಬೇಕು. ಸತ್ಕಾರ್ಯಗಳನ್ನ ಮಾಡಿದ್ರೆ ಒಳ್ಳೆಯ ಫಲಗಳು, ದುಷ್ಟ ಕಾರ್ಯಗಳನ್ನ ಮಾಡಿದರೆ ಕೆಟ್ಟ ಫಲಗಳು. ಇಂತಹ ಫಲಗಳನ್ನ ಆಧರಿಸಿಯೂ ಕೂಡ ಗುರುವಿನ ಭಕ್ತಿ ನಮ್ಮನ್ನ ಹಲವಾರು ಕಾರಣಗಳಿಂದ, ಹಲವಾರು ತೊಂದರೆಗಳಿಂದ ನಮ್ಮನ್ನ ಅದು ಸಂರಕ್ಷಣೆ ಮಾಡ್ತತಿ ಅನ್ನಕ ಇವತ್ತಿನ ಈ ದೃಷ್ಟಾಂತವನ್ನ ನಾವು ತಿಳಿದುಕೊಳ್ಳೋಣ. ಒಂದು ಸಲ ನವಲಗುಂದದಿಂದ ನವಲಗುಂದದಿಂದ ಒಬ್ಬ ಭಕ್ತ ಬಂದಿರ್ತಾನೆ. ಯಾರು ಅಂತಂದ್ರೆ ದಾವಲ್ ಸಾಬ್ ನದಾಫ್ ಅಂತ ಹೇಳಿ ಅವನ ಹೆಸರು. ನವಲಗುಂದ ನರಗುಂದ ಅಂತ ಹೇಳಿ ನಿಮಗೆ ಗೊತ್ತದ. ಆ ನವಲಗುಂದ ನರಗುಂದದೊಳಗೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂತಿರವ ದಾವಲ್ ಸಾಬ್ ನದಾಫ್. ಈ ದಾವಲ್ ಸಾಬ್ ನದಾಪ ಮುಗುಳಕೋಡಕ್ಕೆ ಬರ್ಬೇಕಂದ್ರ ಅವನಿಗೊಂದು ದೊಡ್ಡದಾದಂತಹ ಒಂದು ಪರೀಕ್ಷೆ ಆಗಿತ್ತು, ಜೀವನದ ಪರೀಕ್ಷೆ. ಎಲ್ಲರ ಜೀವನದೊಳಗೆ ಒಂದೊಂದು ಪರೀಕ್ಷೆ ನಡೀತಾವ. ಆ ಪರೀಕ್ಷೆಗನುಗುಣವಾಗಿ ನಮ್ ನಮಗ ಪ್ರತಿಫಲ ಇರ್ತದ. ಹಂಗ ದಾವಲ್ ಸಾಬನ ಜೀವನದೊಳಗೆ ಏನು ನಡೀತು ಅಂತಂದ್ರ, ಎಲ್ಲ ಕೆಲಸಗಳನ್ನ ಮಾಡ್ಕೊಂತಿರೋ ಸಂದರ್ಭದೊಳಗೆ ಸಂಸಾರ ಎಲ್ಲ ಚೆನ್ನಾಗಿತ್ತು, ಜೀವನಾನೂ ಚೆನ್ನಾಗಿ ನಡೀತಿತ್ತು. ನರಗುಂದ ನವಲಗುಂದದೊಳಗೆಲ್ಲ ಹೆಸರು ಮಾಡಿದ್ದ. ಇಂತಹ ದಾವಲ್ ಸಾಬ್ ನದಾಪಗ ಭವರೋಗ ಕಾಡ್ಲಿಕ್ಕಿತ್ತು, ಕ್ಯಾನ್ಸರ್ ಅನ್ನುವಂತಹ ರೋಗ. ಈ ಕ್ಯಾನ್ಸರ್ ರೋಗ ಅರ್ಬುದ ರೋಗ ಅಂತ ಕರೀತಾರೆ ಇದಕ್ಕೆ. ಈ ಅರ್ಬುದ ರೋಗ, ಕ್ಯಾನ್ಸರ್ ರೋಗ ಹೆಂಗ ಆವರಿಸಿ ಬಿಟ್ಟಿತು ಅಂತಂದ್ರ, ದಾವಲ್ ಸಾಬ್ ನದಾಪನ ಹತ್ರ ತುಂಬಾ ದುಡ್ಡಿದೆ, ತುಂಬಾ ಹೆಸರು ಮಾಡ್ಯಾನೋ, ಎಲ್ಲ ದವಾಖಾನಿಗೆ ತೋರ್ಸ್ಲಿಕ್ಕತ್ತಾನ, ಎಷ್ಟು ಬೇಕಷ್ಟು ದುಡ್ಡು ಖರ್ಚು ಮಾಡ್ತೀನಿ ಅಂತಾನ. ಆದ್ರೆ ಕ್ಯಾನ್ಸರ್ ರೋಗವನ್ನ ಕಡಿಮೆ ಮಾಡ್ತೀನಿ ಅಂತ ಹೇಳಿ ಯಾವ ಡಾಕ್ಟರ್ನು ಗ್ಯಾರಂಟಿ ಕೊಡ್ಲಿಲ್ಲ. ಏನದ ರೀ ಜೀವನದೊಳಗ ಎಷ್ಟು ಹಣ ಇದ್ರೇನು, ಎಷ್ಟು ಹೆಸರಿದ್ರೇನು, ಎಷ್ಟು ಸಂಪತ್ತಿದ್ರೇನು, ಆರೋಗ್ಯ ಅನ್ನುವಂತಹ ಒಂದು ಸಿರಿ, ಒಂದು ಸಂಪತ್ತು ನಮ್ಮಲ್ಲಿ ಇಲ್ಲ ಅಂತಂದ್ರೆ ಎಲ್ಲದಕ್ಕಿಂತ ಬಡವರಂತ ತಿಳ್ಕೊಂಡ್ಬಿಡ್ಬೇಕು ನಾವು. ಹಣವನ್ನ ಯಾರ ಬೇಕಾದರೂ ಹೆಂಗ ಬೇಕಾದರೂ ಗಳಿಸಬಹುದು. ಒಬ್ಬ ವೈಶ್ಯ ಕೂಡ ಹಣವನ್ನ ಹೆಂಗ ಬೇಕ ಹಂಗ ಒಂದು ದಿವಸನಾಗ ಸಂಪಾದನೆ ಮಾಡಬಲ್ಲಳು. ಆ ವೇಶ್ಯೆ ನೋಡ್ರಿ, ಅಷ್ಟು ಹಣವನ್ನ ಸಂಪಾದನೆ ಮಾಡಿದ್ರು ಕೂಡ ಅವಳಿಗೆ ನೆಮ್ಮದಿ ಅನ್ನೋದು ಇರ್ತದೇನೋ? ಇಲ್ಲ. ಹಂಗ ದಾವಲ್ ಸಾಬ್ ನದಾಪ ಎಷ್ಟೋ ಹಣ ಗಳಿಸಿದ್ದ, ಆದ್ರ ಭವರೋಗ ಏನ ಕಾಡ್ತಿತ್ತು, ಏನ್ ಮಾಡೋದದ ಹಣ ತಗೊಂಡು ಏನ್ ಮಾಡೋದೇನದ? ಎಲ್ಲಾ ಡಾಕ್ಟರ್ಗಳಿಗೆ ಕೇಳಕತ್ತಾನ, ನನ್ನ ಹತ್ತಿಕ ಹಣ ಐತಿ, ದುಡ್ಡು ಐತಿ, ತಗೋರಿ ನೀವು, ಬ್ಯಾರೆ ಕಡೆದಿಂದ ಡಾಕ್ಟರ್ನ ಕರೆಸ್ರಿ, ನನಗ ರೋಗವನ್ನ ಗುಣಪಡಿಸ್ರಿ ಅಂತಾನೆ. ಆಗೋದಿಲ್ಲ ಅಂದ್ರ ಅವ್ರು. ಕೊನೆ ಹಂತಕ್ಕೆ ಬಂದ್ಬಿಟ್ಟದ ಕ್ಯಾನ್ಸರ್ ರೋಗ, ಕೊನೆ ಹಂತಕ್ಕೆ ಬಂದ್ಬಿಟ್ಟದ, ಇನ್ನು ನಮ್ಮ ಕೈಲಿ ಆಗೋದಿಲ್ಲ, ಇನ್ನ ಭಗವಂತನ ನಿನಗ ಕಾಪಾಡಬೇಕು ಅಂತ ಹೇಳಿ ವೈದ್ಯರಂದಾಗ, ಆಗಿನ ಸಂದರ್ಭದೊಳಗ ಮುಗುಳಕೋಡದ ಎಲ್ಲಾ ಲಿಂಗ ಮಹಾರಾಜರದು ಎಲ್ಲ ಕಡೆ ಸುದ್ದಿ ಆಗಿತ್ತು, ಅವ್ರ ಪವಾಡ ಪುರುಷರು ಹಂಗ ಹಿಂಗ ಅಂತ ಹೇಳಿ. ದಾವಲ್ ಸಾಬ್ ನದಾಪ್ನು ಏನ ಕೆಟ್ಟ ಕೃತ್ಯಗಳನ್ನ ಮಾಡಿ ಹಣ ಸಂಪಾದನೆ ಮಾಡಿದವನಲ್ಲ, ಬಹಳ ನಿಯತ್ತಿನಿಂದ ಕೆಲಸ ಮಾಡ್ಕೊಂತಿದ್ದಾವ, ಐದು ಟೈಮ್ ನಮಾಜ್ ಮಾಡವ, ಅಲ್ಲಾನನ್ನ ನೆನ್ಸಾವ. ಆದ್ರೂ ಇಂಥ ರೋಗ ಯಾಕೆ ಬಂತು ಅಂತೇಳಿ ನೀವು ಅನ್ಬೋದು. ಅದು ಜನ್ಮ ಜನ್ಮದ ಕರ್ಮದ ಫಲ. ಈ ಜನ್ಮದೊಳಗ ಮಾಡಿದ್ದು ಮುಂದಿನ ಜನ್ಮಕ್ಕ, ಹಿಂದಿನ ಜನ್ಮದಾಗ ಮಾಡಿದ್ದು ಈ ಜನ್ಮಕ್ಕ. ಹಿಂಗ ಕರ್ಮವನ್ನ ಕಳೀತಾ ಹೋಗ್ಬೇಕಾಗ್ತತಿ. ಅದು ಅವನಿಗೆ ಬಂದು ಬಿಟ್ಟಿತ್ತು.
ಅವಾಗ ಯಾರೋ ಒಬ್ರು ಅಂದ್ರು, ಇಲ್ಲ ನೀನ್ ಏನ್ ಮಾಡು, ಮುಗುಳಕೋಡಕ್ ಹೋಗು, ಅಲ್ಲಿ ಎಲ್ಲಾ ಲಿಂಗರ ಅದಾರ. ಲಚ್ಚಾಣ ಸಿದ್ದಲಿಂಗ ಮಹಾರಾಜರ ಶಿಷ್ಯರವರು ಎಲ್ಲಾ ಲಿಂಗರು ಬಹಳ ಅದ್ಭುತ ಏನಪ್ಪಾ ಅಂತಂದ್ರ ಸಿದ್ಧಿ ಪುರುಷರು, ಪವಾಡ ಪುರುಷರು. ಗುರು ಭಕ್ತಿಯೊಳಗ ತನ್ನನ್ನ ತಾನ ಸಮರ್ಪಣೆ ಮಾಡಿಕೊಂಡಂತಹ ವ್ಯಕ್ತಿ ಅವರಿದ್ದಾರ. ಸಾಕಷ್ಟು ಶಕ್ತಿ ಅದ ಅವ್ರ ಅತಿಕ. ಭಕ್ತರ ಕಷ್ಟಗಳನ್ನ ಉದ್ಧಾರಿಸ ಉದ್ಧಾರ ಮಾಡ್ಲಿಕ್ಕಂತ ಹೇಳಿ ಅವರನ್ನ ಭಗವಂತ ಕಳಿಸಿಕೊಟ್ಟಾನಪ್ಪ, ನೀನು ಒಮ್ಮೆ ಮುಗುಳು ಕೋಡಕ ಹೋಗು ಅಂತ ಹೇಳಿ ಜನ ಹೇಳ್ರು. ಆಯ್ತು ಅಂತ ಹೇಳಿ ದಾವಲ್ ಸಾಬ್ ನದಾಪ್ ಏನ್ ಮಾಡಿದ, ಮುಗುಳು ಕೋಡಕ ಬಂದ. ಮುಗುಳು ಕೋಡಕ ಬಂದು ಎಲ್ಲಾ ಲಿಂಗರ ಮುಂದೆ ಬಂದ ಅಂತಾನ, ಯಪ್ಪ ನಾನು ನರಗುಂದ ನವಲ್ಗುಂದಿಂದ ಬಂದಾನೆ, ಎರಡೂ ಕಡೆ ಕೆಲಸ ಮಾಡ್ಕೊಂತ ಚೆನ್ನಾಗಿದ್ದೆ, ಹಣ ಗಳಿಸಿದ್ದೆ, ದಿವಸ ಅಲ್ಲಾಹನ ನೆನೆಸ್ತಿದ್ದೆ, ಭಕ್ತಿ ಭಾವದಿಂದ ಯಾರ್ದೂ ಒಂದು ದುಡ್ಡನ್ನ ಏನಪ್ಪಾ ಅಂತಂದ್ರ ಮೋಸದಿಂದ ಪಡೆಯದೆ ಜೀವನ ನಡ್ಸಕತ್ತೀನಿ. ನನಗ ಕ್ಯಾನ್ಸರ್ ಬಂದೈತೆ ಅಂತ ಹೇಳಿ ಡಾಕ್ಟರ್ ಎಲ್ಲ ಆರಾಮಾಗುದಿಲ್ಲ ಅನ್ಲಿಕತ್ತಾರ, ಇನ್ನು ನೀನು ಕೈ ಬಿಟ್ಟಂದ್ರ ನಾ ಸಾಯ್ತನಪ್ಪ ಅಂತ ಹೇಳಿ ದಾವಲ್ ಸಾಬ್ ನದಾಪ್ ಅಂದ. ಅವಾಗ ಎಲ್ಲಾ ಲಿಂಗ ಮಹಾರಾಜರು ನೋಡ್ರಿ ಸ್ವಲ್ಪ ಕಣ್ಣು ಮುಚ್ಕೊಂಡ್ರು. ಕಣ್ಣು ಮುಚ್ಕೊಂಡು ತಮ್ಮ ಗುರು ಹೇಳ್ತಾರ ಸಿದ್ದಲಿಂಗ ಮಹಾರಾಜರಿಗೆ, ಯಪ್ಪ ಸಿದ್ದಲಿಂಗ ಮಹಾರಾಜರೇ, ಗುರುವೇ, ದಾವಲ್ ಸಾಬ್ ನದಾಬ ಬಹಳ ಒಳ್ಳೆಯವನಿದ್ದಾನೆ, ಬಹಳ ಒಳ್ಳೆ ಕೆಲಸ ಮಾಡ್ಕೊಂತಿದ್ದಾವದಾನವ, ಅವನಿಗೆ ಇದು ಯಾವುದೋ ಒಂದು ರೋಗ ಬಂದೈತೆ ಅಂತ ನೋಡಯಪ್ಪ. ನೋಡ್ರಿ, ಎಲ್ಲಾ ಲಿಂಗ ಮಹಾರಾಜರ ಮನಸ್ಸಿನ್ಯಾಗ ತಮ್ಮ ಗುರು ಹೇಳ್ತಾರ. ಎಷ್ಟ ಮುಗ್ಧತೆಯಿಂದ ಅಂತಾರ ನೋಡ್ರಿ ಅವರು, ಎಷ್ಟು ಮುಗ್ಧತೆಯಿಂದ ಅಂತಾರ ನೋಡ್ರಿ. ಅದ್ ಯಾವ್ದೋ ಒಂದ ರೋಗ ಬಂದೈತೆ ಅಂತ ಯಪ್ಪ, ಮತ್ತ ಸ್ವಲ್ಪ ಅದನ್ನ ಗುಣಪಡಿಸು, ಅದಕ್ಕೆ ಒಂದ್ ಜರ ಏನ್ರೆ ಮದ್ದು ಮಾಡು, ಇನ್ನ ನಾವು ಕೈ ಬಿಟ್ರ ಸಾಯ್ತನಂತ ಹೇಳಿ ಅನ್ಲಿಕತ್ತಾನ ನೋಡಿಯಪ್ಪ ಅಂತ ಹೇಳಿ ಎಲ್ಲಾ ಲಿಂಗ ಮಹಾರಾಜರು ತಮ್ಮ ಗುರು ಲಚ್ಚಾಣ ಸಿದ್ದಲಿಂಗ ಮಹಾರಾಜರನ್ನ ನೆನೆಸ್ತಾ ಇದ್ದಾರ ಕಣ್ಣು ಮುಚ್ಕೊಂಡು. ನೋಡ್ರಿ, ಗುರುವಿನ ಶಕ್ತಿ ಎಂಥದ್ದು ಅಂತಂದ್ರ ಏನ ಬೇಕಾದ್ರೂ ಬದಲು ಮಾಡುವಂತಹ ಶಕ್ತಿ. ಅಷ್ಟ ಶಕ್ತಿನ ಆಧ್ಯಾತ್ಮಕ ಐತ್ರಿ, ಅಷ್ಟ ಶಕ್ತಿನ ಆಧ್ಯಾತ್ಮಕ ಐತಿ. ಆ ಕಣ್ಣ ಮುಚ್ಕೊಂಡು ಏನು ಬೇಡ್ಕೊಂಡ್ರು ಎಲ್ಲಾ ಲಿಂಗ ಮಹಾರಾಜರು ಕಣ್ಣು ತೆಗೆದ ದಾವಲ್ ಸಾಬಗಂತಾರ, ದಾವಲ್ ಸಾಬ, ಏನೂ ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಾನು ನಾ ನಮ್ಮ ಅಪ್ಪಗೆ ಹೇಳೇನಿ, ಮತ್ತ ನಮ್ಮ ಅಪ್ಪ ಏನದನ್ಲ ಅವನು ಸಾಮಾನ್ಯ ತಿಳಿಬ್ಯಾಡ್ ನೀ, ನಾ ಅಂದ್ರ ನನಗೆ ಹತ್ತು ಪಟ್ಟು ನಮ್ಮ ಅಪ್ಪ ಬಹಳ ಭಾರಿ ಅದಾನಪ್ಪ, ನಮ್ಮ ಅಪ್ಪನ ನೆನೆಸಿಬಿಡು ನೀನು, ಮತ್ತ ಒಂದ್ ಮೂರ್ ತಿಂಗಳು ಟೈಮ್ ಆತತ್ ನೋಡಪ್ಪ ದಾವಲ್ ಸಾಬ ಅಂತ ಹೇಳಿ ಎಲ್ಲಾ ಲಿಂಗ ಮಹಾರಾಜರಂದ್ರು. ಎಷ್ಟು ಪ್ರೀತಿ ನೋಡ್ರಿ ಅವ್ರ ಮ್ಯಾಗ, ಎಷ್ಟು ಪ್ರೀತಿ ಭಕ್ತರ ಮ್ಯಾಗ ಗುರುವಿಂದ ಎಷ್ಟು ಪ್ರೀತಿ ನೋಡ್ರಿ. ಇದೇ ಮಾತ ನಾವ್ ಅಣ್ಣ ತಮ್ಮರ ಮುಂದ ಮತ್ತೆ ಯಾರಾದರೂ ಸ್ನೇಹಿತರ ಮುಂದ ಅಂದ್ರ ಆಯ್ತು ನಿನ್ನ ಕತೆ ಮುಗೀತು, ಇನ್ನು ನೀ ಸಾಯೋದು ಗ್ಯಾರಂಟಿ ಐತಿ, ಎಲ್ಲರ ಹೋಗಿ ಸಾಯೋಗ ಅಂತ ಹೇಳಿ ಅನ್ನುವಂತ ಜನ ಐತಿ. ಇನ್ನು ಸ್ವಲ್ಪ ಜನ ಏನಂತಾರ, ಪಾಪ ಕರ್ಮಗಳನ್ನ ಮಾಡಿದ ಅನುಭವಿಸಿ ಸಾಯ್ಬೇಕಾಕೈತಿ, ಮತ್ತ ನೀನು ಅನುಭವಿಸಿ ಸಾಯಿ ಅಂತ ಹೇಳಿ ಸ್ವಲ್ಪ ಜನ ಅಂತಾರ. ಹೀಗೆಲ್ಲ ಇರುವಾಗ ಆ ದಾವಲ್ ಸಾಬ್ ನದಾಪಕ್ಕ ನದಾಪಕ ಮುಗುಳಕೋಡದ ಎಲ್ಲಾ ಲಿಂಗ ಮಹಾರಾಜರು ಅಂದ್ರು, ಎಷ್ಟು ಅದ್ಭುತವಾಗಿ ಏನಪ್ಪಾ ಅಂತಂದ್ರ ಆ ಭಕ್ತನನ್ನ ಕಾಳಜಿ ಮಾಡಿ. ಅವಾಗ ದಾವಲ್ ಸಾಬ್ ನದಾಪ ಆಯ್ತಪ್ಪ ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳತನಂದ. ಅವಾಗ ಎಲ್ಲಾ ಲಿಂಗ ಮಹಾರಾಜರು ಒಂದೆರಡು ಭಂಡಾರ ಪುಡಿಕಿ ಸೀಟಿ ಕೊಟ್ರು, ಇದನ್ನ ತಗೋ, ಹಚ್ಕೋ ಪ್ರಸಾದ, ಸ್ವಲ್ಪ ನೀರ ಹಾಕೊಂಡು ಕುಡಿ, ಒಂದ್ ಮೂರ್ ತಿಂಗಳಾಗ ನಿನ್ ಕಡಿಮೆ ಆಗ್ತೈತಿ ನೋಡಪ್ಪ, ಮತ್ತ ನಮ್ಮ ಅಪ್ಪನ ಸ್ವಲ್ಪ ನೆನಸು ಅಂತ ಹೇಳ ಅಂದ್ರು. ಆಯ್ತಂತ ದಾವಲ್ ಸಾಬ ಹೋದ ಊರಿಗೆ. ನರಗುಂದ ನವಲ್ಗುಂದದ ಎಲ್ಲ ಏನಪ್ಪಾ ಅಂದ್ರ ದಾವಲ್ ಸಾಬನ್ ಹೆಸರಾಯ್ತು. ಯಾಕಂದ್ರ ಮೂರು ತಿಂಗಳ ಆದ ನಂತರ ಅವನ ಕ್ಯಾನ್ಸರ್ ರೋಗ ಗುಣವಾಗಿತ್ತು. ಸುಮ್ನೆ ಅದ ಏನದು ಕ್ಯಾನ್ಸರ್ ರೋಗ ಗುಣ ಆಗೋದಂದ್ರ? ಯಾವ್ದ್ಯಾವ್ದೋ ಸಣ್ಣ ಸಣ್ಣ ಸಮಸ್ಯೆ ಬಂದ್ರೆ ವೈದ್ಯರು ಗುಣಪಡಿಸಬಹುದು. ವೈದ್ಯರು ಗುಣಪಡಿಸಲಾಗದಂತಹ ರೋಗವನ್ನ ಗುಣಪಡಿಸುವ ವೈದ್ಯ ಯಾರಾದರೂ ಇದ್ರ ಅದು ಪರಮಾತ್ಮ ಅಥವಾ ಗುರು. ಇವರಿಬ್ಬರ ನೋಡ್ರಿ ನಮ್ಮ ಕೈ ಬಿಡಲಾರದವ್ರಂದ್ರ. ಎಲ್ಲರೂ ನಮ್ಮ ಕೈ ಬಿಟ್ಟು ಹೋಗ್ತಾರ, ಬಂಧುಗಳ ಕೈ ಬಿಟ್ಟು ಹೋಗ್ತಾರ, ಹೆಂಡತಿ ಮಕ್ಕಳ ಕೈ ಬಿಟ್ಟು ಹೋಗ್ತಾರ, ಸ್ನೇಹಿತರ ಕೈ ಬಿಟ್ಟು ಹೋಗ್ತಾರ. ಆದ್ರ ಪರಮಾತ್ಮ ಕೈ ಬಿಟ್ಟು ಹೋಗ್ತಾನೇನೋ? ಗುರು ಕೈ ಬಿಟ್ಟು ಹೋಗ್ತಾನೇನೋ? ಎಂದಿಗೂ ಸಾಧ್ಯ ಇಲ್ಲ, ಎಂದಿಗೂ ಸಾಧ್ಯ ಇಲ್ಲ. ಇಂತಹ ಗುರುವನ್ನ ನೆನೆಸಿ ದಾವಲ್ ಸಾಬ್ ಊರಿಗೆ ಹೋದ. ಮೂರು ತಿಂಗಳದೊಳಗ ಆರಾಮಾಯ್ತು. ಎಲ್ಲಾ ಲಿಂಗರು ಮತ್ತು ಸಿದ್ದಲಿಂಗ ಮಹಾರಾಜರ ಹೆಸರನ್ನ ಕೊಂಡಾಡ್ಲಿಕ್ಕತ್ತ ದಾವಲ್ ಸಾಬ್. ನೋಡ್ರಿ ಎಂತಹ ಮಹಿಮಾ ಪುರುಷ ಎಲ್ಲಾ ಲಿಂಗ ಮಹಾರಾಜರು. ಎಲ್ಲಾ ಲಿಂಗರ ಮಹಾರಾಜರು ನೋಡ್ರಿ, ಅವರ ಆಶ್ರಮದೊಳಗ ತಮ್ಮಣ್ಣ ಅಂತ ಹೇಳಿ ಒಬ್ಬಿದ್ದ. ತಮ್ಮಣ್ಣನ ಮಗ ಈಗಲೂ ಇದ್ದಾನ, ಅವನ ಕಥೆಯನ್ನು ಹೇಳ್ತಾನ. ತಮ್ಮಣ್ಣನ ಮಗನ ಕತಿ ನೀವು ಕೇಳಬೇಕದನ್ನ. ಎಷ್ಟು ಅದ್ಭುತವಾದಂತಹ ಸಂಗತಿಗಳು ನಡೆದು ಹೋಗ್ಯಾವ್ರಿ ನಮ್ಮ ಮುಗುಳಕೋಡ ಮಠದೊಳಗ. ತಮ್ಮಣ್ಣ ಮುಗುಳಕೋಡ ಮಠದೊಳಗಿದ್ದು ಎಲ್ಲ ಕೆಲಸಗಳನ್ನ ಮಾಡ್ತಿದ್ದ.
ಇದು ಕೆಲಸ ಮಾಡುದಿಲ್ಲ ಅಂತ ಹೇಳಿ ನಾವಲ್ಲ, ಎಲ್ಲ ಕೆಲಸ ಮಾಡವ. ಕಸ ಹುಡುಗವ, ತಳಿ ಹೊಡ್ಯಾವ, ಎಲ್ಲ ಗುರುವಿನ ಸೇವಾ ಮಾಡವ, ಅಡಿಗೆಯಾಗ ಏನು ಸಹಾಯ ಬೇಕಲ್ಲ ಅಡಿಗೆ ಕೆಲ್ಸಕ್ಕೆ ಮಾಡವ, ಭಾಂಡೆ ತೊಳೆಯವ, ಕಸ ಮುಸುರಿ ಮಾಡವ, ಎಷ್ಟೆಲ್ಲ ಕೆಲಸ ಮಾಡವ. ಆದ್ರೆ ಗುರುವಿನ ಹತ್ರ ಬೇಡಬಾರದು ಅನ್ನುವಂತಹದ್ದೊಂದು ಮನಸ್ಥಿತಿ ಅವನು. ಇಷ್ಟೆಲ್ಲ ನಾ ಕೆಲಸ ಮಾಡ್ತೀನಿ, ಗುರು ನನ್ನ ನೋಡ್ತಾನ, ಗುರುವಿನ ಆಶೀರ್ವಾದ ನನ್ನ ಮ್ಯಾಗ ಐತಿ, ಮತ್ ಯಾಕ ನಾ ಗುರುವನ್ನ ಕೇಳಬೇಕು? ನಾವ್ ಯಾರಾದ್ರೂ ಕೆಲಸ ಮಾಡ್ಲಿಕ್ಕೆ ಹೋದ್ರ ಏನತ್ತೀವಿ ಗೊತ್ತೇನ್ರಿ? ಇವತ್ತಿಷ್ಟು ಕೆಲಸ ಮಾಡ್ರ ಮತ್ತ ನಮಗೆ ಎಷ್ಟು ಕೊಡ್ತೀರಿ ಅಂತೇಳಿ ಮೊದಲನೇ ಮಾತ ಇದ ನಮ್ದು. ಹಂಗಾದ್ರೆ ಒಂದ್ ಎರಡ್ ಮೂರ್ ತಿಂಗಳ ಮಠದಾಗ ಕೆಲಸ ಮಾಡ್ತೀವ್ರಿ, ನಮ್ದೊಂದ್ ಇಂಥ ಕೆಲಸ ಆಗ್ಬೇಕು ನೋಡ್ರಿ ಅಂತೇಳಿ ಮೊದಲ ಪ್ರಪೋಸಲ್ ಇಟ್ಟ ನಾವು ಕೆಲಸ ಮಾಡ್ತೀವಿ. ಆದ್ರ ತಮ್ಮಣ್ಣ ಹಂಗ ಮಾಡ್ಲಿಲ್ಲ. ಯಾವುದೂ ಆಸೆ ಅಪೇಕ್ಷೆಗಳನ್ನ ಗುರುವಿನ ಮುಂದೆ ತೋಡಿಕೊಳ್ಳಾರ್ದ ನಿಸ್ವಾರ್ಥ ಭಾವದಿಂದ ಸೇವೆಯನ್ನ ಮಾಡ್ತಿದ್ದ ತಮ್ಮಣ್ಣ. ಆದ್ರ ಗುರು ನೋಡ್ರಿ, ಭಕ್ತಗ ಏನ್ ಬೇಕು ಏನ್ ಬ್ಯಾಡ ಅನ್ನೋದನ್ನ ತಿಳ್ಕೊಳ್ಳಾರ್ದ ಇರ್ತಾನೇನು ಗುರು. ತಮ್ಮಣ್ಣ ಗುರುವಿನ ಮುಂದೆ ಬಂದ ಕೆಲಸ ಮಾಡವಲ್ಲ, ಗುರು ಎಲ್ಲೋ ಇದ್ರ ತಾಯಿ ಎಲ್ಲೋ ಇದ್ದ ಕೆಲಸ ಮಾಡವ. ಆದ್ರ ಗುರು ಎಲ್ಲ ಗೊತ್ತಾಗತ್ತಿತ್ತು, ಯಾರು ನನ್ನ ಜೊತೆ ಹಿಂದ್ ಬರ್ತಿರ್ತಾರ, ಯಾರು ನನಗ್ ಗೊತ್ತಿಲ್ದಂಗ ಕೆಲಸ ಮಾಡ್ಲಿಕತ್ತಾರ ಅನ್ನುವಂಥದ್ದೆಲ್ಲ ಪರಿಜ್ಞಾನ ಆ ಗುರುವಿಗಿರ್ತದ. ನಾವೇನ್ ಮಾಡ್ತೀವಿ, ಗುರು ಬಂದ ಕೂಡ್ಲೆ ಸ್ವಲ್ಪ ಅಲ್ಲೆಲ್ಲೆಲ್ಲೆ ಅವ್ರ ಮುಂದೆ ಕೆಲಸ ಮಾಡಿದಂಗ ನಾಟಕ ಮಾಡೋದು ಅಂತ ಭಾಳ್ರಿ. ಈಗಂತೂ ಎಲ್ಲ ಕಚೇರಿಗಳಿರ್ಲಿ ಸರ್ಕಾರದಿರ್ಲಿ ಎಲ್ಲ ಹೆಂಗಾಗ್ಯಾವ ಅಂದ್ರ, ಮ್ಯಾಲಿನ ಅಧಿಕಾರಿಗಳು ಬರ್ತಾರಂದ ಅಂದ್ರಂದ್ರ ಅವಾಗ ಓಡಾಡ್ಲಿಕ್ಕೆ ಶುರು ಮಾಡೋದು ಅವ್ರ ಮುಂದ್ ಸ್ವಲ್ಪ. ಅವಾಗ ಅವ್ರು ಅನ್ಬೇಕು ನೋಡು, ಎಷ್ಟು ಕೆಲಸ ಮಾಡ್ತಾನಪ್ಪ ಇವ ಅಂತೇಳಿ. ಆದ್ರ ಗುರುವಿನ ಮುಂದೆ ಇಂಥ ನಾಟಕ ಎಲ್ಲ ನಡೆಯುದಿಲ್ಲ. ಗುರುಗೆಲ್ಲ ಗೊತ್ತಾಗ್ತದ ಯಾರು ಕೆಲಸ ಮಾಡ್ತಾರ ಯಾರು ಮಾಡುದಿಲ್ಲ ಅಂತ ಹೇಳಿ. ತಮ್ಮಣ್ಣಗ ಕರೆದ್ರ ಎಲ್ಲಾ ಲಿಂಗ ಮಹಾರಾಜರು, ತಮ್ಮಣ್ಣ ಬಾಯಲ್ಲಿ ಎಷ್ಟು ಕೆಲಸ ಮಾಡ್ತೀವೋ ತಮ್ಮಣ್ಣ, ನಿನಗ ಬ್ಯಾಸರದು ಆಕೈತಿಲ್ಲೋ, ಸ್ವಲ್ಪ ಆ ವಿಶ್ರಾಂತಿ ತಗೋಬಾರ್ದೇನ್ ನೀನು ಅಂಥೇಳಿ ಅವಾಗ ಅಂದಾಗ ತಮ್ಮಣ್ಣ ಅಂತಾರ, ಯಪ್ಪ ನಿನ್ನ ಸೇವಾ ಮಾಡೋಕೋತಿರುದ ನನಗೊಂದು ದೊಡ್ಡ ವಿಶ್ರಾಂತಿ, ಮತ್ತ್ಯಾಕೆ ನನಗೆ ಬೇಕು ವಿಶ್ರಾಂತಿ? ಅವಾಗ ನಿನ್ನ ಮನಸ್ಸಿನೊಳಗ ಒಂದು ವಿಚಾರ ಐತಲ್ಲೋ, ಮತ್ತೆ ಹೇಳು ಅದನ್ನ ಅಂತ ಹೇಳಿ. ಇಲ್ಲಪ್ಪ, ನನ್ನ ಮನಸ್ಸಿನಾಗ ಯಾವ ವಿಚಾರಗಳು ಇಲ್ಲ ಅಂತ ಹೇಳ ನಾವು ತಮ್ಮಣ್ಣ. ನೀ ಇಲ್ಲ ಅಂತ ಹೇಳಿ ಅನ್ಲಾಕತ್ತಿದೀಯ, ಆದ್ರ ನನಗೆ ಗೊತ್ತೈತಿ, ಇರ್ಲಿ ಹೇಳು ಅಂತಂದಾಗ ಬಹಳ ಒತ್ತಾಯ ಮಾಡ್ರು ಎಲ್ಲಾ ಲಿಂಗ ಮಹಾರಾಜರು. ಅವಾಗ ತಮ್ಮಣ್ಣ ಅಂದ, ಯಪ್ಪ ನನಗ ಒಂದ ಒಂದ ಚಿಂತಿ ಯಾವುದು ಅಂತಂದ್ರ, ಮನ್ಯಾಗ ಹೆಣ್ಮಕ್ಳ ಬಹಳ ಅದಾವಪ್ಪ, ಆದ್ರ ಗಂಡ ಸಂತಾನನ ಇಲ್ಲ.
ಬರೇ ಮನೆ ತುಂಬ ಹೆಣ್ಮಕ್ಳಾದ್ರು ಗಂಡ ಸಂತಾನ ಇಲ್ಲ, ಅದಕ್ಕೆ ನನಗ ಒಂದು ಗಂಡ ಮಗುವನ್ನ ನೀನು ಕರುಣಿಸಿ ಕೊಟ್ಟು ಬಿಡು, ನನಗಷ್ಟೇ ಸಾಕು ಅಂದ. ಮತ್ತ್ಯಾರೇ ಆದ್ರ ನಮ್ಮನ್ ಹಿಂಗೆಲ್ಲರ ಗುರು ಕೇಳಿದಂದ್ರ ನಮಗ್ ಗಂಡ ಸಂತಾನ ಕೊಡು, ನನಗ್ ನೌಕರಿ ಕೊಡು, ನನಗೊಂದು ಮನಿ ಕೊಡು, ಕಾರ್ ಕೊಡು, ಸಂಪತ್ತು ಕೊಡು, ಆಸ್ತಿ ಕೊಡು, ಹೊಲ ಕೊಡು, ಅದು ಕೊಡು, ಇದು ಕೊಡು ಅಂತ ಹೇಳಿ ಇಟ್ಟುದಲ್ಲಿ ಇಷ್ಟ. ಆ ಗುರುವಿನ ಅಂಜಿ ಗಾಬರಿ ಆಗ್ಬೇಕು, ಇವೇನು ಕೇಳಕತ್ತಾನಂತ ಹೇಳಿ. ಅವಾಗ ಎಲ್ಲಾ ಲಿಂಗ ಮಹಾರಾಜರಂದ್ರು, ಇಷ್ಟು ಒಂದು ಸಣ್ಣ ಆಸೆ ಐತಿ, ಮತ್ತ ಇದನ್ನ ಯಾಕೋ ಇಷ್ಟು ದಿವಸ ಕೇಳಲ್ಲ ಸುಮ್ಮಿದ್ದೆ ಅಂತ ಹೇಳಿ. ಇಲ್ಲಪ್ಪ ನೀನೇ ತಿಳ್ಕೊಂಡು ಕೊಡ್ತೆ ಅಂತ ಹೇಳಿ ನಾ ಸುಮ್ಮಿದ್ನಿ ಅಂತ ಹೇಳಿ ಅಂದವ. ಆಯ್ತು ಅಂತ ಹೇಳಿ ಎಲ್ಲಾ ಲಿಂಗ ಮಹಾರಾಜರು ನೋಡ್ರಿ ಆ ತಮ್ಮಣ್ಣಗ ಆಶೀರ್ವಾದ ಮಾಡ್ರಿ. ತಮ್ಮಣ್ಣ, ನಮ್ಮಪ್ಪ ನಿನ್ನ ಹೊಟ್ಯಾಗ ಹುಟ್ಟಿ ಬರ್ಲೇವೋ ಅಂತ ಹೇಳಿ, ನಮ್ಮಪ್ಪ ನಿನ್ನ ಹೊಟ್ಯಾಗ ಹುಟ್ಟಿ ಬರ್ಲೇವೋ ಅಂತಂದ್ರ ಎಲ್ಲಾ ಲಿಂಗ ಮಹಾರಾಜರ ಅಪ್ಪ ಯಾರು ಗೊತ್ತಲ್ಲ ನಿಮ್ಗೆ? ಸಿದ್ದಲಿಂಗ ಮಹಾರಾಜರು. ಅಂತ ಸಿದ್ದಲಿಂಗ ಮಹಾರಾಜರು ನಿನ್ನ ಹೊಟ್ಯಾಗ ಹುಟ್ಟಿ ಬರ್ಲೇವೋ ಅಂತ ಹೇಳಿ ಆ ತಮ್ಮಣ್ಣಗ ಆಶೀರ್ವಾದ ಮಾಡ್ರಿ. ಅವರ ಆಶೀರ್ವಾದದ ಫಲ ನೋಡ್ರಿ, ಎಲ್ಲಾ ಲಿಂಗರ ಆಶೀರ್ವಾದ ಅಂದ್ರನೇ ಆಶೀರ್ವಾದ ಅದು. ಅವರೊಮ್ಮೆ ನುಡಿದು ಬಿಟ್ರ ಮುಗಿದು ಹೋಯ್ತು, ಘಂಟಾ ಘೋಷವಾಗಿ ಅದು ಆಗ ಆಗ ಆಗ್ತೈತಿ ಅದು. ಅಷ್ಟು ನಿಖರವಾದಂತಹ ಆಶೀರ್ವಾದ. ಆ ತಮ್ಮಣ್ಣಗ ಗಂಡು ಮಗು ಆಯ್ತು, ಗಂಡು ಮಗು ಆಯ್ತು. ಸದಾಶಿವ ಅಂತ ಹೇಳಿ ಹೆಸರಿಟ್ಟವ. ಸದಾಶಿವ ಅಂತ ಹೇಳಿ ಹೆಸರಿಟ್ಟ. ಹೇಳಾಕ ಬಂದ, ಯಪ್ಪ ಗಂಡು ಮಗು ಆಗೈತಿ ಮತ್ತ ನಾವು ಸದಾಶಿವ ಅಂತ ಹೇಳಿ ಹೆಸರಿಟ್ಟದೀವು. ಅವಾಗ ಎಲ್ಲಾ ಲಿಂಗ ಮಹಾರಾಜರು ಅಂದ್ರು, ಏ ಸದಾಶಿವ ಹೆಸರು ಬ್ಯಾಡ, ಶಂಕರ ಅಂತ ಹೇಳಿ ಹೆಸರಿಡು ಅಂತ ಹೇಳಿ. ಶಂಕರತ ಯಾಕೆ ಹೆಸರು ಇಡಾಕ ಹೇಳಿದ್ರು ಅಂತಂದ್ರ, ಲಚ್ಚಾಣ ಸಿದ್ದಲಿಂಗ ಮಹಾರಾಜರ ಗುರುಗಳು ಏನಿದ್ರು ಅವ್ರ ಹೆಸರು ಶಂಕರಲಿಂಗ ಮಹಾರಾಜರು. ಆ ಹೆಸರು ನೋಡು ಇಟ್ಟು ಬಿಡಪ್ಪ, ಅದು ಬಹಳ ಒಳ್ಳೆ ಹೆಸರು ಐತಿ ಅಂದಾಗ, ಆಯ್ತು ನೀವ್ ಹೆಂಗ ಹತ್ತಿರ ಹಂಗಪ್ಪ ಅಂತ ಹೇಳಿ ತಮ್ಮಣ್ಣಿದ್ದವ ಮಗನಿಗೆ ಶಂಕರ ಅಂತ ಹೇಳಿ ಹೆಸರಿಟ್ಟ. ಶಂಕರ ಅಂತ ಹೇಳಿ ಹೆಸರಿಟ್ಟ. ಹೆಸರಿಟ್ಟ ನಂತರ ನೋಡ್ರಿ, ಮಗು ಬೆಳಿತಾ ಬೆಳಿತಾ ಬಹಳ ಬುದ್ಧಿವಂತ ಆಗಿ ಬೆಳಿಲಿಕ್ಕೆ ಸಾಲಿಗೆ ಹಾಕಿದ. ಸಾಲಿ ಕಲ್ಕೋಂತ ಕಲ್ಕೋಂತ ಹತ್ತನೇತೆ ಮುಗೀತು. ಹತ್ತನೇತೆ ಮುಗೀತು, ಇನ್ನು ಸಾಲಿ ಬಿಟ್ಟು ಬಿಡಪ್ಪ ಅಂತ ಹೇಳಿ ಮಗ ಹೇಳಿದ. ಅವಾಗ ನೋಡ್ರಿ ಮಗ, ಅಪ್ಪ ನಾ ಇನ್ನ ಸಾಲಿ ಕಲಿತನಂತ ಅವನವ ತಮ್ಮಣ್ಣನವ, ಏ ನಮಗ ಅಷ್ಟ ಕಲ್ಸೋದಿಲ್ಲ, ನಮಗ ನೀಗಂಗಿಲ್ಲಪ್ಪ, ಮತ್ ನೀ ಸಾಲಿ ಬಿಟ್ಟು ಬಿಡು ಅಂತಂದಾಗ ಎಲ್ಲಾ ಲಿಂಗ ಮಹಾರಾಜರು ಕರೆದು ಬೈತಾರ, ಯಾಕೋ ಅವಂಗ ಸಾಲಿ ಬಿಡತ್ತ ಹೇಳಾಕತ್ತದಿ, ಅವ ಇನ್ನೂ ಸ್ವಲ್ಪ ಸಾಲಿ ಕಲೀಲಿ ಅಂತ ಹೇಳಿ. ಆಯ್ತು ಇನ್ನೊಂದ್ ಎರಡು ವರ್ಷ ಕಲಿವಾಲ್ ತಗೋರಿ ಅಂತ ಹೇಳಿ ತಮ್ಮಣ್ಣನು ಏನ್ ಮಾಡಿದ, ಮಗಗ ಪಿ ಯು ಸಿ ಮಾಡ್ಲಾಕ ಹೇಳಿ ಒಂದ್ ಎರಡು ವರ್ಷ ಪಿ ಯು ಸಿ ಮುಗಿಸಿದ. ಅವಾಗ ಸಾಲಿ ಬಿಡ ಅಂತ ಹೇಳಿ ಮತ್ತೆ ಹಠ ಮಾಡ್ಲಿಕ್ಕತ್ತ. ಅವಾಗೂ ಎಲ್ಲಾ ಲಿಂಗ ಮಹಾರಾಜರು ಬೈದ್ರು, ಯಾಕೋ ಯಾಕ ತಮ್ಮಣ್ಣ ಮಗ ಸಾಲಿ ಬಿಡ್ಸಾತಿ, ಅವನ್ ಬಹಳ ಬುದ್ಧಿವಂತ ಅದಾನ, ಅವ್ ಇನ್ನೂ ಕಲಿಬೇಕಾಗೈತಿ ಅವನು ಅಂತ ಹೇಳಿ. ಆಯ್ತ್ರಿ ಅಪ್ಪಾರ, ನೀವ್ ಹೆಂಗ ಅಂತೀರ ಹಂಗ ಅಂತ ಹೇಳಿ ಮಗಗ್ ಮತ್ತ ಓದ್ಸ್ಲಿಕ್ಕೆ ಶುರು ಮಾಡಿದ. ಮಗ ನೋಡ್ರಿ ಪಿ ಯು ಸಿ ಮುಗಿದ ನಂತರ ಡಿಗ್ರಿ ಮಾಡಿದ. ಡಿಗ್ರಿ ಮಾಡಿದ ನಂತರ ಮತ್ತ ಮಾಸ್ಟರ್ ಡಿಗ್ರಿನೂ ಕೂಡ ಏನಪ್ಪಾ ಅಂದ್ರ ಮುಗಿಸ್ಕೊಂಡ. ಮಾಸ್ಟರ್ ಡಿಗ್ರಿಯನ್ನ ಮುಗಿಸ್ಕೊಂಡ ನಂತರ ಬಹಳ ಬುದ್ಧಿವಂತ ಇದ್ದ. ಬ್ಯಾಂಕಿನೊಳಗ ಏನಪ್ಪಾ ಅಂತಂದ್ರ ಅರ್ಜಿ ಕರೆದ್ರು, ಆ ಅರ್ಜಿಯನ್ನ ಹಾಕಿದ. ಅರ್ಜಿ ಹಾಕಿದ, ಸೆಲೆಕ್ಟ್ ಆಯ್ತು, ಸರ್ಕಾರಿ ನೌಕರಿಯನ್ನ ಪಡೆದುಕೊಂಡ. ಪಡೆದುಕೊಂಡು ಏನಪ್ಪಾ ಅಂದ್ರ ಬ್ಯಾಂಕ್ನ ನೌಕರಿ ಮಾಡ್ಕೋತ ಮಾಡ್ಕೋತ ಈಗ ಬ್ಯಾಂಕಿನೊಳಗ ಮ್ಯಾನೇಜರ್ ಆಗಿ ಕೆಲಸ ಮಾಡ್ಲಿಕತ್ತಾನ ಮಗ ಶಂಕರ್. ಇದನ್ನು ನೋಡಿ ಆ ತಮ್ಮಣ್ಣಗೆ ಎಷ್ಟು ಸಂತೋಷ ಆಗಿತ್ತು, ಎಷ್ಟು ಸಂತೋಷ ಆಗಿತ್ತು. ಇಂಥ ಹಲವಾರು ದೃಷ್ಟಾಂತಗಳು ಎಲ್ಲಾ ಲಿಂಗ ಮಹಾರಾಜರು ಎಲ್ಲ ಮಾಡಿದ್ರು. ಇಂತಹ ಗುರುವಿನ ಆ ಸೇವೆಯನ್ನ ನಿಸ್ವಾರ್ಥವಾಗಿ ತಮ್ಮಣ್ಣ ಮಾಡಿದ್ದ, ಅದರ ಫಲ ಪ್ರಾಪ್ತಿಯನ್ನ ಅವ ಪಡ್ಕೊಂಡಿದ್ದ. ಇಂಥ ಗುರುಗಳ ಕೈ ಹಿಡಿದು ಯಾರು ನಿಸ್ವಾರ್ಥವಾಗಿ ಬದುಕ್ಯಾರ ಅವ್ರು ಪಡ್ಕೊಂಡಾರ, ಯಾರ ಗುರುವನ ಕೈಯನ್ನ ಬಿಟ್ಟಾರ ಅವರು ಕಳ್ಕೊಂಡಾರ. ಅಂತಹ ಗುರುವಿನ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಯಾವುದೇ ಗುರು ಇರಲಿ, ಆ ಗುರುವನ್ನ ಅಚಲವಾಗಿ ನೀವು ನಂಬ್ರಿ. ಎಂತಹ ಕಷ್ಟಗಳ, ಬಹಳ ದೊಡ್ಡ ದೊಡ್ಡ ಕಷ್ಟಗಳನ್ನ ಸಣ್ಣ ಸಣ್ಣದ್ರೊಳಗ ಹೋಗಿಸಿಬಿಡ್ತಾನೆ. ಅಂತಹ ಗುರುವೊಳಗ ಆ ಶಕ್ತಿ ಅದ. ಅಂತಹ ಗುರುವನ್ನ ನೀವು ಇನ್ನೂ ಯಾರಾದರೂ ಆ ಗುರುವಿನ ಇನ್ನ ಸೇವಾ ಮಾಡ್ತಿಲ್ಲ ಅಂತಂದ್ರ ಈಗಲಾದರೂ ನೀವೇನ್ ಮಾಡ್ರಿ, ಒಬ್ಬ ಗುರುವನ್ನ, ಸಮರ್ಥವಾದಂತಹ ಗುರುವನ್ನ ಹಿಡಿದು ಅವನ ಸೇವೆ, ಅವನ ಮೇಲೆ ಭಕ್ತಿಯನ್ನ ಇಟ್ಟಿದ್ದ ಆದ್ರೆ ಎಂತ ಬೇಕಾದಂತ ಕಷ್ಟ ಬರಲಿ ಗುರು ನಮ್ಮನ್ನ ಕಾಪಾಡ್ತಾನ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.